ಇನ್ನು ಸಿದ್ದರಾಮಯ್ಯನವರು ಮುಂದೆಯೂ ಕೂಡ ರಾಜ್ಯದ ಮುಖ್ಯಮಂತ್ರಿಯಾಗಿ ಇರ್ತಾರೆ. ತಮ್ಮ ಸ್ವಾರ್ಥಕ್ಕೆ ಬಿಜೆಪಿಯವರು ಏನೇನೋ ಮಾತನಾಡ್ತಾ ಇದ್ದಾರೆ. ಕೊಪ್ಪಳದ ಗಂಗಾವತಿಯಲ್ಲಿ ಸಚಿವ Shivaraj Tangadagi ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ತಮ್ಮ ಸ್ವಾರ್ಥಕ್ಕಾಗಿ ಬಿಜೆಪಿಯವರು ಏನೇನೋ ಮಾತನಾಡ್ತಾ ಇದ್ದಾರೆ. ಯಾವ ಮುಖವನ್ನ ಇಟ್ಕೊಂಡು ಬಿಜೆಪಿಯವರು ರಾಜ್ಯದ ಜನರಲ್ಲಿ ಮತವನ್ನ ಕೇಳ್ತಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಧಾರ್ಮಿಕ ಸ್ಥಳಗಳಲ್ಲಿ ಮೋದಿ ಮೋದಿ ಅಂದಿದ್ದು ಸರಿಯಲ್ಲ. ಈ ಬಾರಿ ಬಿಜೆಪಿಯವರಿಗೆ ದೇವರೇ ಶಿಕ್ಷೆ ಕೊಡ್ತಾನೆ. ಬಿಜೆಪಿಯವರಿಗೆ ರಾಜ್ಯದಲ್ಲಿ ಸೋಲಿನ ಭಯ ಬಂದಿದೆ ಅಂತ Shivaraj Tangadagi ಆಕ್ರೋಶ ಹೊರಹಾಕಿದ್ದಾರೆ.
ಧಾರ್ಮಿಕ ಕ್ಷೇತ್ರ ಅದು. ಇನ್ನ ಒಂದು ಕನಕಗಿರಿಗೆ ಎಂದೆಂದ ಅಂದ ಅಂದಾರ ಅಂದಂದ ಕಾಂಗ್ರೆಸ್ ಗೆದ್ದೈತಿ. ಹಿಂದೆ ಇದೇ ಸಹಿತ ಇದೇ ಟೈಪ್ ನನಗೆ ಅಂದಿದ್ರು, ಅವಾಗ ಬಿ ಜೆ ಪಿಯವ್ರು ಸೋತ್ರು. ಈ ಸತ್ಯನೂ ನೂರಕ್ಕೆ ನೂರು ಬಿ ಜೆ ಪಿ ಸೋಲ್ತೈತೆ. ಯಾಕಂದ್ರೆ ಅದು ಧಾರ್ಮಿಕ ಕ್ಷೇತ್ರ ಐತಲ್ಲ, ಅದ್ಭುತವಾದಂಥ ಕ್ಷೇತ್ರ ಅದು ಕನಕಾಚಲಪತಿ. ಅಲ್ಲಿ ಯಾರು ಸುಳ್ಳು ಹೇಳ್ತಾರ, ಯಾರಿಂಥದ್ದು ಉಪದ್ಯಾಪನೆ ಮಾಡ್ತಾರ, ಅವ್ರಿಗೆ ಶಿಕ್ಷೆ ಕೊಟ್ಬಿಡ್ತಾನೆ ಕನಕಾಚಲಪತಿ. ನನಗೆ ಗ್ಯಾರಂಟಿ ಐತೆ. ನನಗೆ ಇದೇ ಇದೇ ಟೈಪು ಗರುಡೋತ್ಸವದಾಗ ಗರುಡೋತ್ಸವ ದಿವಸ ಹಿಂದಿನ ಒಂದು ಹಿಂದೆ ಒಂದು ವರ್ಷದ ಹಿಂದೆ ಇದೇ ಡೈಲಾಗ್ ಹೇಳಿದ್ರು ಅವರು.
ಅದಕ್ಕೆ ರಾಜಶೇಖರ್ ಅವ್ರು ಕರ್ಕೊಂಡು ಹೋಗಿದ್ರೇನು ಸರ್ ಇದು?
ಎಸ್, ಅದಕ್ಕೆ ಈ ಸತಿ ರಾಜಶೇಖರ್ ಕರ್ಕೊಂಡು ಇದೆ. ಅವ್ರು ಅನ್ಲಿ ಅಂತಾನೆ ಕರ್ಕೊಂಡು ಹೋಗಿದ್ವಿ. ಅವ್ರು ಅಂದ್ರು ಆ ಕನಕಾಚಲಪತಿ ಗೊತ್ತಾಗೈತೆ, ಅವ್ರಿಗೆ ಶಿಕ್ಷೆ ಕೊಡ್ತಾನ. ನಿಶ್ಚಿತವಾಗ್ಲೂ ಈ ಸತಿ ದೇವರೇ ಶಿಕ್ಷೆ ಕೊಡ್ತಾನೆ ಬಿಜೆಪಿ ಅವ್ರಿಗೆ. ಸಿದ್ದರಾಮಯ್ಯನವ್ರಿಗೆ ಒಂದು ಬದ್ಧತೆ ನಾಯಕ ನೋಡಿ ಸ್ವಾಮಿ. ಧಾರ್ಮಿಕ.